ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ಸುಮಾರು 3-4 ದಿನಗಳಿಂದ ಒಂದು ಸುದ್ದಿ ಹರಿದಾಡ್ತಾ ಇದೆ ಮುಳಬಾಗಿಲು ನಗರ ವ್ಯಾಪ್ತಿಯಲ್ಲಿ ಮತ್ತು ಈ ಸುದ್ದಿ ಮಾಧ್ಯಮಗಳಲ್ಲಿ ನಾವು ಕೂಡ ಒಂದು ಸುದ್ದಿ ಪ್ರಸಾರ ಮಾಡ್ತೀವಿ. ಏನಂದರೆ, ಮುಳಬಾಗಿಲು ನಗರದ ಸೋಮೇಶ್ವರ ಪಾಳ್ಯ ಕೆರೆ ನೀರು ಕಲುಷಿತವಾಗಿದೆ. ಹೌದು, ಕಲುಷಿತ ಆಗಿರೋದು ನಿಜ, ಎಲ್ಲರೂ ನೋಡಿದ್ದೀರಾ. ಅದಕ್ಕೆ ಕಾರಣಗಳು ನಾನಾ ರೀತಿಯಲ್ಲಿದೆ. ಏನಾದರೂ ಅಲ್ಲಿ ತ್ಯಾಜ್ಯಗಳು ತಂದು ಹಾಕಿರೋದಕ್ಕೆ ಆ ರೀತಿ ಆಗಿದೆಯಾ, ಇಲ್ಲಾಂದರೆ ಚರಂಡಿ ನೀರು ಹೋಗಿ ಆ ರೀತಿ ಆಗಿದೆಯಾ ಅನ್ನೋದು ನಿಖರವಾದ ಮಾಹಿತಿ ಇಲ್ಲಿವರೆಗೂ ಯಾವುದು ಸಿಕ್ಕಿಲ್ಲ. ನಿನ್ನೆ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ಕೂಡ ಬಂದು ಅಲ್ಲಿ ಪರಿಶೀಲನೆ ಮಾಡಿ ನಗರಸಭೆಯವ್ರಿಗೂ ಡೈರೆಕ್ಷನ್ಸ್ ಕೊಟ್ಟಿದ್ದಾರಾ ಇಲ್ಲ ಏನೋ, ಅಲ್ಲಿ ಇವತ್ತು ಸ್ವಲ್ಪ ರಾಜಕಾಲುವೆ ಕ್ಲೀನಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಅದು ಒಳ್ಳೆಯದು. ಆದರೆ ಒಂದು ವಿಚಾರ ನಿಮ್ಮ ಗಮನಕ್ಕೆ ಇರಲಿ ವೀಕ್ಷಕರೇ, ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ, ವಿಶೇಷವಾಗಿ ಮುಳಬಾಗಿಲು ನಗರದಲ್ಲಿ ಈ ಮನೆಯಿಂದ ಬರುವ ತ್ಯಾಜ್ಯ ನೀರು, ಒಳಚರಂಡಿ ನೀರು, ಈ ಚರಂಡಿ ನೀರು ಎಲ್ಲಿ ಹೋಗ್ತಾ ಇದೆ? ಇದು ಒಂದು ಯಕ್ಷ ಪ್ರಶ್ನೆ. ಇದು ಯಾರ ಮೇಲೆ ಆರೋಪನೂ ಇಲ್ಲ, ಯಾರ ಮೇಲೆ ಇದು ನಾವು ಇದು ಮಾಡೋದು, ಅಬ್ಜೆಕ್ಷನ್ ಮಾಡೋದಲ್ಲ. ಮೊದಲು ನಾವು ತಿಳ್ಕೊಬೇಕಾಗಿದೆ, ಇದಕ್ಕೆ ಬೇರೆ ಪರ್ಯಾಯ ವ್ಯವಸ್ಥೆ ಏನಾದರೂ ಮಾಡಿದ್ದಾರಾ ಇಲ್ಲ ಅನ್ನೋದು ನಮಗೆ ಗೊತ್ತಾಗಬೇಕಾಗಿದೆ. ಹೌದು, ಸುಮಾರು ವರ್ಷಗಳ ಹಿಂದೆ ನಮ್ಮ ಮುಳಬಾಗಿಲಿನಲ್ಲಿ ಒಳಚರಂಡಿ ಅಂಡರ್ಗ್ರೌಂಡ್ UGD system ಮಾಡಲಾಗಿತ್ತು. ಆದರೆ ಅದು ಕಂಪ್ಲೀಟ್ ಫೇಲ್ಯೂರ್ ಆಗಿದೆ. ನೋಡ್ಬೋದು, ಈಗ ನಾನು ಈಗ ಸುಮಾರು 2 ವರ್ಷಗಳ ಹಿಂದೆನೇ ಈ ಸುದ್ದಿ ನಾನು ಮಾಡಿದ್ದೆ. ಕರ್ನಾಟಕ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಬೇತಮಂಗಲ ಉಪವಿಭಾಗ ಹಾಗೂ ನಗರಸಭೆ ಮುಳಬಾಗಿಲು, ಮುಳಬಾಗಿಲು ಪಟ್ಟಣದ ಒಳಚರಂಡಿ ಯೋಜನೆಯಡಿ ನಿರ್ಮಿಸಿದ 6.30 MLD ಸಾಮರ್ಥ್ಯದ SBT ಮಾದರಿಯ ಮಲಿನ ನೀರು ಶುದ್ಧೀಕರಣ ಘಟಕದ ಹಾಗೂ ವೆಬ್ವೆಲ್ ಮತ್ತು ಪಂಪ್ ಸೆಟ್ ಅಂತ ಮುಳಬಾಗಿಲು ಹೊರವಲಯದ ಬೈಪಾಸ್ನಲ್ಲಿ ಇದು ನಿರ್ಮಾಣ ಆಗಿದೆ. ಇದು ಏನಕ್ಕೆ ಇದು ಮಾಡಿದ್ದಾರೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಸುಮಾರು ವರ್ಷಗಳ ಹಿಂದೆ ಇದು ನೀರು ಶುದ್ಧೀಕರಣ ಮಾಡಿ, ಚರಂಡಿ ನೀರು ಶುದ್ಧೀಕರಣ ಮಾಡಿ ಕೆರೆಗಳಿಗೆ ತುಂಬಿಸೋದು. ಏನೋ ಈಗ ನೀರು, ಚರಂಡಿ ನೀರು ಬರುತ್ತೆ. ಆ ಮನೆಗಳಿಂದ ಬರೋ ಚರಂಡಿ ನೀರು ಎಲ್ಲಿ ಹೋಗಬೇಕು? ಏನಾದರೂ ಒಂದು ವ್ಯವಸ್ಥೆ ಮಾಡಲೇಬೇಕಲ್ವಾ? ಆ ಚರಂಡಿ ನೀರು ಮತ್ತು UGD ಸಂಪರ್ಕ ಇರುವ ನೀರು ಪಂಪ್ ಮಾಡಿ ಈ ಪಂಪ್ ಹೌಸ್ಗೆ ಬಿಡ್ತಾರೆ. ಇಲ್ಲಿ ಮುಳಬಾಗಿಲು ಹೊರವಲಯದ ಬೈಪಾಸ್ ಹತ್ತಿರ ನರಸಿಂಹ ತೀರ್ಥ ಬಳಿ, ಈ ಸೊನ್ಮಾಡಿ ರಸ್ತೆ ಬಳಿ ಇದೆ, ಇದು ನಿರ್ಮಾಣ ಮಾಡಿದ್ದಾರೆ. ಆದರೆ ಇದಕ್ಕೆ ಯಾವ ರೀತಿ ನಿರ್ವಹಣೆ ಇದೆ ಅಂತ ಒಂದು ನಿಮ್ಮ ಗಮನಕ್ಕೆ ಇರ್ಲಿ ವೀಕ್ಷಕರೇ, ನೋಡ್ಬೋದು. ಇದು ರನ್ನಿಂಗ್ ಅಲ್ಲಿ ಇದೆಯಾ ಇಲ್ಲ ಅನ್ನೋದೇ ನಮಗೆ ನಿಮ್ಮ ಗಮನಕ್ಕೆ ನಾವು ತರ್ತಾ ಇದ್ದೀವಿ. ಈಗಾಗಲೇ 2 ವರ್ಷಗಳ ಹಿಂದೆ ಒಂದು ವಿಡಿಯೋ ನಾನೇ ಮಾಡಿದ್ದೆ.
ಭಯ ಆಗುತ್ತೆ ಇಲ್ಲಿ ನೋಡಿದ್ರೆ, ಯಾವ ರೀತಿ ಇಲ್ಲಿ ಇದಕ್ಕೆ ಬಿಟ್ಟಿದ್ದಾರೆ ಅಂತ. ನೋಡಿ, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗಳ ಪಂಪ್ ಸೆಟ್ಗಳು, ಮೋಟರ್ಗಳು ಮತ್ತು ಇಲ್ಲಿ ಎಷ್ಟು ವೆಚ್ಚ ಮಾಡಿ ನಿರ್ಮಾಣ ಮಾಡಿದ್ದಾರೆ. ಆದ್ರೆ ಇದು ನಿರ್ವಹಣೆ ಇಲ್ಲ. ನಾನು ಮಾನ್ಯ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಸರ್ ಅವರ ಗಮನಕ್ಕೆ ಇದು ತರ್ತಾ ಇದ್ದೀನಿ. ಸರ್, ಇದಕ್ಕೆ ಇದು ಮತ್ತೆ ಚಾಲನೆಗೆ ತರಬೇಕು. ಚಾಲನೆ ತಂದ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಒಂದು ಸುಧಾರಣೆ ಆಗ್ಬೋದು. ಇಲ್ಲಿ ಬರೋ ನೀರು, ಇಲ್ಲಿ ಕಲುಷಿತ ನೀರು ಏನ್ ಬರುತ್ತೆ, ಚರಂಡಿ ನೀರು ಏನ್ ಬರುತ್ತೆ, ಇಲ್ಲಿಂದ ಸ್ವಲ್ಪ ಕ್ಲೀನ್ ಮಾಡಿ ಶುದ್ಧೀಕರಣ ಮಾಡಿ ಇಲ್ಲಿಂದ ಮತ್ತೆ ಇಲ್ಲಿ ಒಂದು ಹಿಂದೆ ಒಂದು ಕೆರೆ ಇದೆ, ಅದಕ್ಕೆ ಬಿಡೋ ಒಂದು ಕೆಲಸ ಆಗ್ಬೇಕಾಗಿದೆ. ಹೌದು, ಈಗ ಆರೋಪಗಳು ಮಾಡ್ತಾರೆ ಏನಂದ್ರೆ, ಚರಂಡಿ ನೀರು ಏನು KC valley ನೀರು ಬರ್ತಾ ಇದೆ, KC valley ನೀರು ಕೂಡ ಸಂಸ್ಕರಣ ಮಾಡಿ ಕೆರೆಗಳಿಗೆ ಬಿಡಬೇಕು. ಅದೇ ರೀತಿ ಒಳ ಚರಂಡಿ ನೀರು, ಈಗ ನಾನು ಒಂದು ಪ್ರಶ್ನೆ ಮಾಡ್ತೀನಿ ನಮ್ಮ ಸಾರ್ವಜನಿಕರಿಗೆ ಕೂಡ. ಈಗ ಚರಂಡಿ ನೀರು ಬರ್ತಾ ಇದೆ, ನಮ್ಮ ಮುಳಬಾಗಿಲು ನಗರ ವ್ಯಾಪ್ತಿಯ ಎಲ್ಲಾ ಚರಂಡಿ ನೀರು ಎಲ್ಲಿ ಹೋಗ್ತಾ ಇದೆ? ಆರೋಪ ಮಾಡೋದು ಸರಿ, ಓಕೆ, ಆರೋಪ ಮಾಡಿ, ಎಲ್ರಿಗೂ ಒಂದು ಗೊತ್ತಿರೋ ವಿಚಾರ. ಚರಂಡಿ ನೀರು ಎಲ್ಲಿ ಹೋಗ್ತಾ ಇದೆ? ಎಲ್ಲ ಕೆರೆಗಳಿಗೆ ಹೋಗ್ತಾ ಇರೋದು. ಅದು ಯಾರ ಜವಾಬ್ದಾರಿ? ಅದು ಸಾರ್ವಜನಿಕರ ಜವಾಬ್ದಾರಿನ? ಪರ್ಯಾಯ ವ್ಯವಸ್ಥೆ ಮಾಡಿ, ಅದಕ್ಕೆ ಬೇರೆ ರೀತಿ ಈ ರೀತಿ ಸಂಸ್ಕರಣಾ ಘಟಕಗಳು ಸರ್ಕಾರ ಮಾಡಬೇಕಾಗಿದೆ, ನಗರಸಭೆ ಮಾಡಬೇಕು. ಅದು ಬಿಟ್ಟು ಈ ಏರಿಯಾ ನೀರು ಬಂದ್ಬಿಡ್ತಾ ಇದೆ, ಆ ಏರಿಯಾ ನೀರು ಬಂದ್ಬಿಡ್ತಾ ಇದೆ, ಆರೋಪ ಮಾಡೋದು ಈಸಿಯಾಗಿ ಆರೋಪ ಮಾಡ್ಬೋದು. ಆದ್ರೆ ಮುಳಬಾಗಿಲು ನಗರದ ಎಲ್ಲಾ ವಾರ್ಡಿನ ನೀರು ಎಲ್ಲಿ ಹೋಗ್ತಾ ಇದೆ? ಚರಂಡಿ ನೀರು ಎಲ್ಲಿ ಹೋಗ್ತಾ ಇದೆ? ತ್ಯಾಜ್ಯ ನೀರು ಹೋಗ್ಲೇಬೇಕಲ್ಲ. UGD ವ್ಯವಸ್ಥೆ ಏನಾದರೂ ಸಕ್ಸಸ್ ಆಗಿದೆಯಾ? ಸಕ್ಸಸ್ ಆಗಿಲ್ಲ. UGD ಕೆಲವು ಕಡೆ ಕೆಲಸ ಮಾಡ್ತಾ ಇದೆ, ಅಲ್ಲಿಂದ ಆ ನೀರು ಎಲ್ಲಿ ಹೋಗ್ತಾ ಇದೆ? ಮತ್ತೆ ಕೆರೆ ಸೇರ್ತಾ ಇರೋದೆ. ನೋಡಿ, ಪಕ್ಕದಲ್ಲೇ ಒಂದು ಈ ನೋಡ್ಬೋದು, ಅಲ್ಲಿ ದೊಡ್ಡ ದೊಡ್ಡ ಒಂದು ಸಂಪ್ಗಳು ನಿರ್ಮಾಣ ಮಾಡಿದ್ದಾರೆ. ಬೇಕಂದ್ರೆ ನಾವು ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀವಿ ಎಷ್ಟು ದೊಡ್ಡ ಮಟ್ಟದಲ್ಲಿ ಸಂಪ್ಗಳು ಮಾಡಿದ್ದಾರೆ. ಅಲ್ಲಿ ಈ ಚರಂಡಿ ನೀರು ಹೋಗಿ ಅಲ್ಲಿ ಇಲ್ಲಿಂದ ಸಂಸ್ಕರಣೆ ಆಗಿ ಮತ್ತೆ ಆ ಕಡೆ ಕೆರೆ ಇದೆ, ಅದಕ್ಕೆ ಹೋಗುತ್ತೆ. ಈಗ ನಾನು ನಿಮ್ಮ ಗಮನಕ್ಕೆ ಬಿಡ್ತೀನಿ, ಸಾರ್ವಜನಿಕರೇ ನಿರ್ಧರಿಸಬೇಕು ಮತ್ತು ಜನಪ್ರತಿನಿಧಿಗಳೇ ನಿರ್ಧರಿಸಬೇಕಾಗಿದೆ ಇದು ಯಾವ ರೀತಿ ನಮ್ಮ ದೊಡ್ಡ ಮಟ್ಟದ ಪ್ರಾಬ್ಲಮ್ ಅಂತ. ಇದು 1-2 ದಿನಗಳಲ್ಲಿ ಕ್ಲಿಯರ್ ಆಗೋ ವಿಚಾರ ಅಲ್ಲ. ಸುಮಾರು ಲಕ್ಷಾಂತರ ರೂಪಾಯಿಗಳು, ಕೋಟ್ಯಾಂತರ ರೂಪಾಯಿಗಳು ವೆಚ್ಚ ಮಾಡಿ ಈ ಸಂಸ್ಕರಣಾ ಘಟಕ ಮಾಡಿದ್ದಾರೆ. ಆದರೆ ಚಾಲ್ತಿಯಲ್ಲಿದೆಯಾ?
ಇದು ಎಷ್ಟು ಜನ ನೋಡಿದ್ದಾರೆ? ಮುಳಬಾಗಿಲಿನ ಜನತೆಗೆ ನಾನು ಒಂದು ಪ್ರಶ್ನೆ ಮಾಡ್ತೀನಿ. ಈ ರೀತಿ ನಮ್ಮ ಮುಳಬಾಗಿಲಿನಲ್ಲಿ ಸಂಸ್ಕರಣಾ ಘಟಕ ಇದೆ ಅಂತ ಯಾರಿಗಾದ್ರೂ ಗೊತ್ತಿದೆಯಾ? ಇದು ಯಾಕೆ ನಿರ್ವಹಣೆ ಇಲ್ಲ? ಯಾಕೆ ಕೆಲಸ ಮಾಡ್ತಾ ಇಲ್ಲ? ನೋಡಿ, ಇದು ಎಷ್ಟು ದೊಡ್ಡ ಮಟ್ಟದಲ್ಲಿ ಇದು ಮಾಡಿದ್ದಾರೆ ನೋಡಿ. ದೊಡ್ಡ ದೊಡ್ಡ ಸಂಪ್ಗಳು. ಏನಿದು? ಕಲುಷಿತ ನೀರು. ಸಂಪ್ಗಳಲ್ಲಿ ಯಾವ್ದು ನೀರು ನಿಂತಿದೆ? ಇದರಲ್ಲಿ ಚರಂಡಿ ನೀರು ನಿಂತಿದೆ. ಎಲ್ಲಿಂದ ಬರೋದು ಇದು? ಮುಳಬಾಗಿಲು ನಗರ ವ್ಯಾಪ್ತಿಯ ಎಲ್ಲ ವಾರ್ಡಿನಿಂದ ಬರೋ ನೀರು, UGD ನೀರು, ಚರಂಡಿ ನೀರು ಅಲ್ಲಿಂದ ಪಂಪ್ ಮಾಡಿ ಇಲ್ಲಿವರೆಗೆ ತರಲಾಗಿದೆ. ಆದ್ರೆ ತರಲಾಗಿದೆ, ಈಗ ನಿಲ್ಸ್ಬಿಟ್ಟಿದ್ದಾರೆ ಬಿಡಿ. ಈಗ ಪಂಪ್ ಮಾಡ್ತಾ ಇಲ್ಲ. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಕೋಟ್ಯಾಂತರ ದುಡ್ಡು ವ್ಯರ್ಥ ಮಾಡಿದ್ದಾರೆ ಅಂತ. ಇಲ್ಲಿ ಲಕ್ಷಾಂತರ ಗಟ್ಟ ಈ ಪಂಪ್ ಸೆಟ್ಗಳು, ಮೋಟರ್ಗಳು ಎಷ್ಟು ಕಳವಾಗಿದೆಯೋ, ಏನಾಗಿದೆಯೋ ನೋಡಿ. ಇದೆಲ್ಲ ಅದೇ ಸಂಸ್ಕರಣಾ ಘಟಕನೇ. ಇಲ್ಲಿ ನೋಡಿ, ಇಲ್ಲಿಂದ ನೀರು ಸಂಸ್ಕರಣೆ ಮಾಡಿ ಮತ್ತೆ ಇದ್ರ ಹಿಂದೆನೆ ನೋಡ್ಬೋದು ಕೆರೆ ಇದೆ. ಈ ಕೆರೆಗೆ ನೀರು ಮತ್ತೆ ಇದು ಇಲ್ಲಿಂದ ಸಂಸ್ಕರಣೆ ಮಾಡಿ ಅಲ್ಲಿ ಬಿಡಲಾಗುತ್ತೆ. ಈ ರೀತಿ ವ್ಯವಸ್ಥೆ ಮಾಡಬೇಕಾಗಿದೆ. ಕೇವಲ ಒಂದೇ ಘಟಕ ಮಾಡಿದ್ರೆ ಸಾಲದು. ಇದು 2, 3, 5 ವಾರ್ಡ್ಗಳಿಗೆ ಒಂದು ಇಂಥ ಒಂದು ಸಾಮರ್ಥ್ಯದ ಘಟಕಗಳನ್ನು ನಿರ್ಮಾಣ ಮಾಡಿ ಈ ರೀತಿ ಮಾಡಿದ್ರೆ ಏನಾದರೂ ಇದಕ್ಕೆ ಸಾರ್ಥಕ ಆಗುತ್ತೆ ಅಂತ ಹೇಳ್ತೀನಿ. ನೋಡ್ಬೋದು, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗಳ ಬಂಡವಾಳ ಹಾಕಿ ಸರ್ಕಾರದ ದುಡ್ಡು ಈ ರೀತಿ ಈ ವ್ಯರ್ಥವಾಗ್ತಾ ಇದೆ. ಯಾಕೆ ನಿರ್ವಹಣೆ ಇಲ್ಲ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ. ಈಗ ಆವಾಗಲೇ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದೆ, ಇದು ಯಾಕೆ ಈ ಪ್ರಶ್ನೆ ಉದ್ಭವ ಆಯಿತು ಅಂದರೆ, ಮುಳಬಾಗಿಲು ನಗರದ ಸೋಮೇಶ್ವರಪಾಳ್ಯ ಕೆರೆಯಿಂದ ಅಲ್ಲಿ ಆಗಿರೋ ಪ್ರಾಬ್ಲಮಿಂದ ಇದು ಗೊತ್ತಾಗಿದೆ. ಇದೇ ರೀತಿ ಬೇರೆ ಕಡೆ ಕೂಡ ಮುಂದೆ ಬರಬಹುದು. ಅದಕ್ಕೆ ಎಚ್ಚೆತ್ಕೋಬೇಕಾಗಿದೆ. ಸರ್ಕಾರದ ಗಮನಕ್ಕೆ, ನಗರಸಭೆಯ ಗಮನಕ್ಕೆ ಮತ್ತು ನಮ್ಮ ಶಾಸಕರಾದ ಸಮೃದ್ಧಿ ಮಂಜುನಾಥ್ರವರ ಗಮನಕ್ಕೆ ಇದು ತರ್ತಾ ಇದ್ದೀವಿ. ಸುಮಾರು ವರ್ಷಗಳ ಹಿಂದೆ ಕೊತ್ತೂರು ಮಂಜುನಾಥ್ರವರು ಮುಳಬಾಗಿಲಿನ ಶಾಸಕರಾಗಿದ್ದರು. ಮುಳಬಾಗಿಲಿನಲ್ಲಿ ಸಿದ್ದರಾಮಯ್ಯರವರು ಅಂದಿನ ಮುಖ್ಯಮಂತ್ರಿ, ಆವಾಗ ಕೂಡ ಅವರು ಮುಖ್ಯಮಂತ್ರಿ ಆಗಿದ್ರು. ಒಂದು ಕಾರ್ಯಕ್ರಮ ಆಗುತ್ತೆ. ಆ ಕಾರ್ಯಕ್ರಮದಲ್ಲಿ ಮಾನ್ಯ ಅಂದಿನ ಶಾಸಕರಾದ ಕೊತ್ತೂರು ಮಂಜುನಾಥ್ರವರು ಒಂದು ಬಹಿರಂಗವಾಗಿ ಹೇಳಿಕೆ ನೀಡ್ತಾರೆ. ಏನಂದ್ರೆ, ಈ ಬೇತಮಂಗಲ ಒಳಚರಂಡಿ ಮಂಡಳಿ ಅಷ್ಟು ಭ್ರಷ್ಟ ಯಾವುದೂ ಇಲ್ಲ, ಸುಮಾರು ಕೋಟ್ಯಾಂತರ ದುಡ್ಡು ಗುಳುಂ ಮಾಡಿ ಈ ರೀತಿ ಮಾಡ್ತಾ ಇದೆ, ಮುಳಬಾಗಿಲಿನಲ್ಲಿ ಈ ರೀತಿ ವ್ಯವಸ್ಥೆ ಆಗಿದೆ ಅಂತ ಆವಾಗಲೇ ಅವ್ರು ತಿಳಿಸಿದ್ರು. ಆದರೆ ಇಲ್ಲಿವರೆಗೂ ಯಾವುದೇ ರೀತಿಯ ಒಂದು ಸ್ಟೆಪ್ ತಗೊಂಡಿಲ್ಲ. ಮುಂದೆ ಕಾದು ನೋಡಬೇಕಾಗಿದೆ. ಒಂದು ಎಚ್ಚರಿಕೆಯ ಸಂದೇಶ.
ಸಂಸ್ಥೆಯವರು ನನಗೆ ಸಹಕಾರ ಕೊಟ್ಟಿದ್ದಾರೆ, ಅದಕ್ಕೂ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಆಮೇಲೆ ಮುಖ್ಯವಾಗಿ ನಮ್ಮ ನಗರಸಭೆಯ ಸಮಸ್ಯೆಗಳ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಗಮನಕ್ಕೆ ತರ್ತೀನಿ. ಇದನ್ನು ಮಾತ್ರ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಆಮೇಲೆ ಜಿಲ್ಲಾಧಿಕಾರಿಗಳು ಎಲ್ಲರೂ ಇದನ್ನ ಗಮನಿಸಬೇಕಾಗ್ತದೆ. ಸರ್, ನಮ್ಮ ನಗರಸಭೆಗೆ ನಮ್ಮ ಆಲಂಗೂರು ಸೀನಣ್ಣನವರು ಮಂತ್ರಿಯಾಗಿದ್ದಾಗ UGD ಕಾರ್ಯಕ್ರಮ ಅಂತ ನಗರಸಭೆಗೆ ಮಾಡಿದ್ರು. ನಮ್ಮ ದುರಾದೃಷ್ಟ ಅಂದ್ರೆ ಏನು ಅಂದ್ರೆ, ಈ UGD ಕಾರ್ಯಕ್ರಮ ಮಾಡದೆ ಟೌನ್ ಹಾಳು ಮಾಡಾಕ್ಬಿಟ್ಟಿದ್ದಾರೆ. ಅದು ಯಾರು ಅಂದ್ರೆ ಇದು ಕಾರಣಕರ್ತರು ನಮ್ಮ ವಾಟರ್ ಬೋರ್ಡ್ ನವರು. ಇದಕ್ಕೆ 27 ಕೋಟಿ ರೂಪಾಯಿನ ನೀರಿಗೆ ತಂದು ಸರ್ಕಾರದಲ್ಲಿ ಕಷ್ಟಪಟ್ಟು ಬಾಧೆ ಪಟ್ಟು ನಾವೆಲ್ಲ ಮಿನಿಸ್ಟರ್ಸ್ ಅವ್ರ ಕಾಲುಗಳ ಕೈ ಹಿಡ್ಕೊಂಡು 27 ಕೋಟಿ ನೀರಿಗೆ ತಂದ್ರೆ ಇವತ್ತವರೆಗೂ 4 ವರ್ಷ ಆಗಿದೆ. ಬೋರ್ಗಳು ಕೊಟ್ಬಿಟ್ಟು ಹಂಗೆ ಬಿಟ್ಬಿಟ್ಟು ಹೋಗ್ಬಿಟ್ಟು 27 ಕೋಟಿ ರೂಪಾಯಿ ಏನ್ ಮಾಡಿದ್ರು ಗೊತ್ತಿಲ್ಲ ಅವರು. ಈ ನಮ್ಮ ಬೇತಮಂಗಲ ಏನ್ ವಾಟರ್ ಬೋರ್ಡ್ ಇದೆಯೋ ಆ ವಾಟರ್ ಬೋರ್ಡ್ ಅಷ್ಟು 420ಗಳು ಈ ದೇಶದಲ್ಲಿ ಯಾರು ಇಲ್ಲ ಅಂತ 420ಗಳಿದ್ದಾರೆ ಅವರು. ಅವ್ರನ್ನ ತಾವೆಲ್ಲರೂ ಕಂಟ್ರೋಲ್ ತಗೊಂಡು ಬೋರ್ ಹಾಕಿ ಅಂತ ಹೇಳಿದ್ರೆ, ಮೋಟರ್ಸ್ ಹಾಕಿ ಅಂತ ಹೇಳಿದ್ರೆ, ಸರ್ ಒಂದ್ 5 ಮೋಟ್ರು ನಮ್ಮ ದಾಬಸ್ಪೇಟೆಯಲ್ಲಿ ತರಬೇಕು ಅಂದ್ರು. 17,000 ರೂಪಾಯಿ ಬಾಡಿಗೆ ನಾನು ಕೊಟ್ಟಿದ್ದೀನಿ ಸರ್ ಟೆಂಪೋಗೆ, ದಾಬಸ್ಪೇಟೆಯಿಂದ 5 ಮೋಟರ್ ತರಿಸೋದಕ್ಕೆ. ಕೇಬಲ್ ನಾನು ಕೊಡ್ಸಿದ್ದೀನಿ. JCB ನಲ್ಲಿ ಗಾಡಿ ಓಡಿಸಿದ್ರೆ ನಮ್ಮ APMC ಅಲ್ಲಿ ನಾನು ದುಡ್ಡು ಕೊಟ್ಟು ಮಾಡಿಸಿದ್ದೀನಿ. ಆದ್ರೆ ವಾಟರ್ ಬೋರ್ಡ್ ಅವರು ಕಮ್ಮಿ ನಮ್ಮ ಮುಳಬಾಗಿಲು ತಾಲೂಕು ದುಡ್ಡು ಅಂದ್ರೆ 50 ಕೋಟಿ, 50-60 ಕೋಟಿ ದುಡ್ಡಷ್ಟು ಕೆಲಸಗಳನ್ನು ಮಾಡಿ ಎಲ್ಲ ಪೆಂಡಿಂಗ್ ಇಟ್ಬಿಟ್ಟು ನಗರಸಭೆ ಅಧ್ಯಕ್ಷರು ನಮ್ದು ಡೈಲಿ ಅದೇ ವಾದ, ಡೈಲಿ ಅದೇ ಕೆಲಸ, ಯಾವ ಮೀಟಿಂಗ್ ಮಾಡಿದ್ರು ಮಾಡ್ತಾ ಇಲ್ಲ ಅವರು. ಏನ್ ಕೆಲಸ ಹೇಳಿದ್ರು ಮಾಡ್ತಾ ಇಲ್ಲ ವಾಟರ್ ಬೋರ್ಡ್. ಅಷ್ಟೊಂದು ತೊಂದರೆ ಇದೆ. ನಮ್ಮ ಸಮಸ್ಯೆಗಳು ಬೇಕಾದಂತ ನಮ್ಮ ರೋಡ್ಗಳಾಗ್ಬೋದು.